ಹಲೋ, ನಮಸ್ತೆ ಎಲ್ಲರಿಗೂ. Be Happy Gold channel ವೀಕ್ಷಕರಿಗೆ ಸ್ವಾಗತ. ನಾನು ಇವತ್ತು ವಿಶೇಷವಾದಂತ ಸಂಚಿಕೆಯನ್ನ ಮಾಡ್ತಾ ಇದ್ದೀನಿ. ಈ ಕಲಾವಿದೆಯನ್ನ ನಾನು ಪರಿಚಯ ಮಾಡ್ಸಕ್ ಬಂದಿದ್ದೀನಿ. ಅವರ ಮನೆಯನ್ನ ನೋಡೋಣ ಹೇಗಿದೆ ಅಂತ. ಆ ನಂತರ ಅವರ ಪರಿಚಯನ ಮಾಡ್ಕೊಂಡು ಅವ್ರು ಯಾವ್ಯಾವ್ದ್ರಲ್ಲಿ ಅವರು ಕಲೆಯನ್ನ ಒಳಪಡಿಸ್ಕೊಂಡಿದ್ದಾರೆ ಅಂತ ನೋಡ್ಕೊಳ್ಳೋಣ ಬನ್ನಿ. ಇಲ್ಲಿ ಇವರು ಕಲಾವತಿ ಮಲ್ಲೇಶಪ್ಪ ಅಂತ ಇವ್ರ ಹೆಸರು. ಇವರು ಅದ್ಭುತವಾದಂತಹ ಜನಪದ ಕಲಾವಿದೆ ಅಂತಾನೆ ಹೇಳ್ಬೋದು. ಕನ್ನಡ ಜನಪದ ಪರಿಷತ್ ಉಳ್ಳಾಲ್ ವಾರ್ಡ್ನ ಇವರು ಅಧ್ಯಕ್ಷತೆಯನ್ನ ವಹಿಸ್ಕೊಂಡಿದ್ದಾರೆ ಕಲಾವತಿ ಮೇಡಮ್ ಅವರು. ಇವರ ಕಿರು ಪರಿಚಯನ ನಾವು ಮಾಡ್ಕೊಳ್ಳೋಣ ಬನ್ನಿ.
Felt the pressure of the outside.
ಇವಾಗ ಒಳಗಡೆ ನಾವು ಬೆಲ್ ಮಾಡ್ತಾ ಇದೀವಿ.
Me help you revive.
ನಮಸ್ತೆ ಮೇಡಮ್.
ನಮಸ್ತೆ ಮೇಡಮ್ ಅವರೇ.
ಮೇಡಮ್ ಆರಾಮ?
ಆರಾಮಿದ್ದೆ ಮೇಡಮ್.
ಮೇಡಮ್, ನಿಮ್ಮ ಒಂದು ಕಿರು ಪರಿಚಯ ಮಾಡ್ಕೊಳ್ಳಿ ಮ್ಯಾಮ್.
ನಮಸ್ತೆ ನಮಸ್ತೆ ರೀ ಮೇಡಮ್ ಅವರೇ.
ಹಾ
ನನ್ನ ಹೆಸರು ಕಲಾವತಿ ಎಂ ಬೇವಿನ ಮರದ ಅಂತ.
ಹಾ ಹಾ
ನಾವು ಮೂಲ ಉತ್ತರ ಕರ್ನಾಟಕದವ್ರು ಮೇಡಮ್ ಅವರೇ.
ಹ್ಮ್ ಹ್ಮ್
ಇವರು ನಮ್ಮ ಯಜಮಾನ್ರು. ನಮ್ದು ಮದ್ವೆ ಆಗಿ 45 ವರ್ಷ ಆಯ್ತು ಮೇಡಮ್ ಅವರೇ.
ಹಾ ಹಾ
ಆ ಮಕ್ಕಳು, ಮೊಮ್ಮಕ್ಕಳು, ಸೊಸೆಂದ್ರ ಎಲ್ಲಾರು ತುಂಬಿದ ಕುಟುಂಬ ನಂದು.
ಓಕೆ.
ನನ್ನ ಎಲ್ಲಾ ಮಕ್ಕಳು, ಸೊಸೆಂದ್ರು ಎಲ್ಲರೂ ನಾವು ಒಂದೊಂದು ಫಂಕ್ಷನ್ ಕಾರ್ಯಕ್ರಮ ಇಷ್ಟರು ಸೇರ್ತೇವಿ, ಒಟ್ಟಾಗಿರ್ತೇವಿ ಎಲ್ಲ.
ಹ್ಮ್ ಹ್ಮ್
ತುಂಬಾ ಖುಷಿ ಆಗತ್ತ. ನಾವು ಒಂದ್ ದಿವ್ಸನೂ ಯಾವ ಸೊಸೆ ಜೊತೆಗೆ ಕಚ್ಚಾಡೋದಂತ ಆ ತರ ಏನೂ ಇಲ್ಲ ಮೇಡಮ್.
ಓಕೆ.
ಫ್ರೆಂಡ್ಲಿ ಇದ್ದೇನೆ.
ಹ್ಮ್
ಆಮೇಲೆ ನಮ್ಮ ಯಜಮಾನ್ರಂತೂ ನನ್ಗೆ ದೇವ್ರಂತವ್ರು.
ಹ್ಮ್
ಅವರು ನನ್ಗೆ ತುಂಬಾ ಜನಪದದ ಬಗ್ಗೆ ತುಂಬಾ ಆಸಕ್ತಿ ಇತ್ತು. ತುಂಬಾನೇ ನನ್ಗೆ ಅದ್ರದ್ದು ಒಂಥರ ಹುಚ್ಚಂದ್ರು ಅಡ್ಡಿ ಇಲ್ಲ ನೋಡಿ ಸರ್ ಮೇಡಮ್, ಆ ತರ ಇತ್ತು.
ಹ್ಮ್ ಹ್ಮ್
ಆದ್ರೆ ಮಕ್ಕಳು, 5 ಮಕ್ಕಳು, ಅವ್ರ ಸಂಸಾರ, ನನ್ನ ಮಕ್ಕಳು, ಅವ್ರ ಎಜುಕೇಶನ್, ಅವ್ರ ಮದುವೆ ಸಲುವಾಗಿ ನಾನು ಏನ್ ಮಾಡಿದ್ದೆ, ನನ್ನ ಸಂಗೀತನ ಸರಿಸಿಟ್ಟೆ ಮೇಡಮ್.
ಹ್ಮ್
ಅಂದ್ರೆ ಏನಪ್ಪಾ, ಎಲ್ಲೂ ಇದು ಮಾಡಿ ಕಲೀಲಿಕ್ಕೆ ಹೋಗ್ಲಿಲ್ಲ.
ಹ್ಮ್ ಹ್ಮ್
ಮನೆಯಲ್ಲೇನ ರೊಟ್ಟಿ ಮಾಡ್ಕೊಂತ, ಬಟ್ಟೆ ತೊಳಿತಾ, ಪಾತ್ರೆ ತೊಳಿತಾ.
ಅಂದ್ರೆ ನೀವು ಸ್ವತಃ ನೀವೇ ಕಲ್ತಿರೋದು ಅಂತ?
ಹಾ, ನಾನೇ ಮೇಡಮ್. ನನ್ ತಾಯಿ ರೀ ಮೇಡಮ್.
ಓ, ಅಂದ್ರೆ ಗುರುವಿನೇ ಇಲ್ಲ ನಿಮ್ಗೆ?
ನಮ್ ತಾಯಿ ಇದ್ದಾರೆ ಮೇಡಮ್ ಅವರೇ.
ಹಾ, ನಿಮ್ಮ ತಾಯಿನೇ ಗುರುಗಳು.
ಅವ್ರು ನಮ್ ತಾಯಿನೇ ನನ್ಗೆ ಗುರು. ಅವರು ತುಂಬಾ ಚೆನ್ನಾಗಿ ಹಾಡ್ತಾರೆ ಮೇಡಮ್ ಅವರೇ.
ಓಕೆ ಓಕೆ. ಹಾ ಹಾ
ಇವಾಗ್ಲೂ ಇದ್ದಾರೆ, 85 88 ವಯಸ್ಸವ್ರು ಇವಾಗ್ಲೂ ಇದ್ದಾರ ಅವರು.
ಹಾ ಹಾ ಹಾ.
ನಾ ಸಣ್ಣ 10 ವರ್ಷದ ಮಗು ಇದ್ದಾಗ ನನ್ನ ತಮ್ಮ ಜೊತೆ ಕರ್ಕೊಂಡು ಹೋಗ್ಬಿಟ್ಟು, ನಮ್ ಕಡೆ ಮೇಡಮ್ ದೊಡ್ಡವ್ರಾದ್ರೆ ಕುಬುಸ, ಲಗ್ನ, ಮುಹೂರ್ತ ಪ್ರತಿಯೊಂದು ಕಾರ್ಯಕ್ರಮಕ್ಕೂ ಹಾಡೋದು ಮೇಡಮ್ ಅವರೇ.
ಹ್ಮ್ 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 ಅಂದ್ರೆ ತಾಯಿನೇ ಮೊದಲ ಗುರು ಅನ್ನಂಗ ನಿಮಗೆ.
ನನ್ ತಾಯಿ ಜೊತೆ ಹೋಗ್ಬಿಟ್ಟು ಅವ್ರ ಜೊತೆ ಹಾಡಿ ಹಾಡಿ ನನ್ಗೆ ಪ್ರಾಕ್ಟೀಸ್ ಆಗ್ಬಿಡುತ್ತೆ ಮೇಡಮ್. ನಮ್ ತಾಯಿನ ಗುರು ಮೇಡಮ್ ಅವರೇ.
ಓಕೆ.
ಇವಾಗ ಇಲ್ಲಿ ಬಂದಿಂದ ನಮ್ಗೆ ಅದ್ರ ಹಾಡೋದ್ ಮಾತ್ರ ನಿಲ್ಸಿಲ್ಲ ಮೇಡಮ್. ನಾನು ಪ್ರತಿಯೊಂದ್ ದೇವಸ್ಥಾನಕ್ಕೆ ಹೋಗ್ತೀನಿ, ಪ್ರತಿಯೊಂದು ದೇವ್ರ ಹಾಡ್ ಹಾಡ್ತಾನೆ.
ಹ್ಮ್ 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 ಅಲ್ಲೂ ಕಾರ್ಯಕ್ರಮಗಳಲ್ಲಿ ನೀವು ಆಡ್ತೀರಾ?
ಹಾಡ್ತೇನೆ ಮೇಡಮ್ ಅವ್ರೆ. ಎಲ್ಲಿ ಹೋದ್ರು ನನಗೆ ಕಲಾವತಿ ಬಾ ನೀನಂತೆ ನನ್ ಕರಿತಾರೆ ಮೇಡಮ್ ಅವರೇ.
ಹ್ಮ್ ಹ್ಮ್ ಓಕೆ.
ನಾನು ಪ್ರತಿಯೊಂದ್ ಫಂಕ್ಷನ್ ಕಾರ್ಯಕ್ರಮಕ್ಕೆ ನಾನು ಇರ್ಲೇಬೇಕು.
ಹ್ಮ್ ಹ್ಮ್
ನಾನು ಹೋಗಿ ಹಾಡಿದ್ರೆ ಅವ್ರಿಗೊಂಥರ ಖುಷಿ ಮೇಡಮ್ ಅವರೇ.
ಹ್ಮ್ ಹ್ಮ್
ಆ ತರದಿಂದ ನನ್ನ ಕಲೆ, ನನಗೇನಪ್ಪ, ನನ್ನ ಜನಪದ ಕಲೆ ಉಳಿಬೇಕು, ಬೆಳಿಬೇಕು. ನಮ್ಮ ಉತ್ತರ ಕರ್ನಾಟಕ ಜನಪದ ಕಲೆ ಉಳಿತಾ ಇಲ್ಲ ಮೇಡಮ್ ಅವ್ರೆ ಇವಾಗ, ಅದು ಅಳಿತಾ ಇದೆ.
ಹಾ ಹಾ ಹಾ
ಅದನ್ನು ಉಳಿಸ್ಬೇಕಂತಂದ್ಬಿಟ್ಟು ನಾನು ಮಕ್ಳಿಗೆಲ್ಲ ಮನೇಲಿ ಪಾಠ ಮಾಡ್ತೇನೆ ಮೇಡಮ್ ಅವರೇ.
ಹಾ
ಅವ್ರಿಗೆ ಒಂದೆರಡು ಸ್ಕೂಲ್ಗೆ ಹೋಗಿ ಫ್ರೀಯಾಗಿ ಪಾಠ ಹೇಳ್ತೇನೆ ಮೇಡಮ್ ಅವರೇ.
ಹಾ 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 ಹಾ
ನಾನು ಏನ್ ಫೀಸ್ ತಗೊಳಲ್ಲ, ಫ್ರೀಯಾಗಿ ಹೇಳ್ ಕೊಡ್ತೇನೆ, ಫೀಸ್ ಏನು ತಗೊಳಲ್ಲ.
ಹಾ ಹಾ
ಆ ಮಕ್ಕಳಿಗೆ. ಆಮೇಲೆ ಬಸವಣ್ಣವ್ರ ವಚನ ಪ್ರತಿಯೊಂದನ್ನು ಕಲಿಸ್ಕೊಡ್ತೇನೆ ಮೇಡಮ್.
ಹಾ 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 ಹಾ.
ಹಾಡು, ಬಸವಣ್ಣವ್ರ ವಚನ, ಆಮೇಲೆ ಭಾವಗೀತೆ, ಭಕ್ತಿಗೀತೆ, ಹಿಂಗೆಲ್ಲ ಮಕ್ಕಳಿಗೆಲ್ಲ ಕಲಿಸ್ಕೊಡ್ತೇನೆ.
ಅಂದ್ರೆ ನೀವು ಮೂಲತಃ ಎಲ್ಲಿನವರು ಮೇಡಮ್? ಹುಟ್ಟೂರು ಯಾವುದು?
ನಮ್ದು ಹುಟ್ಟೂರು ಮೇಡಮ್ ಹುಬ್ಬಳ್ಳಿ ರೀ.
ಹಾ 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 ಹಾ.
ಹುಟ್ಟೂರು ನಮ್ಮದು ಮೂಲತಃ ಅದೇ ಉತ್ತರ ಕರ್ನಾಟಕನೇ ಮೇಡಮ್ ಅವರೇ.
ಎಲ್ಲಿವರೆಗೂ ಓದ್ಕೊಂಡಿದ್ದೀರಾ ಮ್ಯಾಮ್?
ನನಗೆ ಇನ್ನೂ 10th ಇರುವಾಗ ಮದ್ವೆ ಆಗ್ಬಿಡ್ತು ಮೇಡಮ್ ಅವರೇ, ಮುಂದೆ ಓದಕ್ ಆಗ್ಲಿಲ್ಲ.
ಹಾ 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 ಹಾ
ಆ 10th first class pass ಆದೆ.
ಹಾ ಹಾ.
ಅವತ್ತೇನ ಮದ್ವಿದು ಕಾರ್ಡುನು ಕೊಟ್ಟಿದ್ದೇನೆ, ಇವರೇ ನಮ್ಮ ಯಜಮಾನ್ರು.
ಹ್ಮ್.
10th ಇರುವಾಗ್ಲೇ ನನ್ನ ಮದ್ವಿ ಕಾರ್ಡು ಅವತ್ತೇ ಕೊಟ್ಟೆ, ಪಾಸ್ ಆಗಿದ್ ಪೇಡೆನು ಕೊಟ್ಟೆ.
ಹಾ ಹಾ ಹಾ.
ಮುಂದೆ ಕಲಿಯಕ್ ಆಗ್ಲಿಲ್ಲ ಮೇಡಮ್ ಅವರೇ.
ಓಕೆ.
ಆಮೇಲೆ ಹಂಗೆ ಮಕ್ಕಳು ಆಗ್ತಾ ಇದ್ದು ಸಂಸಾರದಾಗ ಬಿದ್ಬಿಟ್ವಿ, ಏನೂ ಆಗ್ಲಿಲ್ಲ.
ಹಾ.
ಆದ್ರೆ ನಾನು ಕಲಿಬೇಕು, ಇನ್ನು ಮುಂದೆ ಏನಾರ ಸಾಧನೆ ಮಾಡ್ಬೇಕಂತ ತುಂಬಾ ಆಸೆ ಇತ್ತು ಮೇಡಮ್.
ಹೌದೌದು ಹೌದು.
ಅದಕ್ಕೋಸ್ಕರ ತುಂಬಾ ಕಷ್ಟಪಟ್ಟಿದ್ದೇನೆ ಮೇಡಮ್ ಅವರೇ.
ಜನಪದ ಹಾಡು ಮೇಲೆ ನಿಮ್ಗೆ ಅದೇ ಕಲಿಬೇಕು ಅಂತ ಹೇಗೆ ಇಂಟ್ರೆಸ್ಟ್ ಬಂತು ಅಂತ?
ಹಾ ಮೇಡಮ್, ನನ್ಗೆ ಮೊದ್ಲಿಂದನೂ ಹಾಡ್ಬೇಕು ಅನ್ನೋದಿತ್ರಿ.
ಹಾ ಹಾ.
ಆಮೇಲೆ
ಚಿಕ್ಕ ವಯಸ್ಸಿನಿಂದಾನೇ ನಿಮ್ ತಾಯಿ ಜೊತೆ ನೀವ್ ಹಾಡ್ತಾ ಇದ್ರಿ.
ಹಾಡ್ತಾ 10 ವರ್ಷ ಮಗು ಇದ್ದಾಗಿಂದ ಹಾಡ್ತಾ ಇದ್ದೆ.
ಹಾ ಹಾ.
ಆಮೇಲೆ ಅದು ನಾನು ಒಂದು ಈಗ ಭಾವಗೀತೆ ಭಕ್ತಿಗೀತೆ ಹಾಡೋದಕ್ಕೆ ನಾನು ಎಲ್ಲಾರ ಹೋದ್ರೆ ಒಂದು ಜನಪದ ಹಾಡ್ಬಿಟ್ರೆ ಅದಕ್ಕೆ ಜನ ತುಂಬಾ ಇಷ್ಟ ಪಡಾಕತ್ರು ಮೇಡಮ್ ಅವರೇ.
ಹ್ಮ್. ಹಾ, ಜನಪದ ಹಂಗಿದೆ.
ಪ್ರತಿಯೊಬ್ರುನು ಮೇಡಮ್ ನೀವು ಜನಪದ ಚೆನ್ನಾಗ್ ಹಾಡ್ತೀರಿ, ಅದ್ ನೀವು ಜನಪದನ ಹಾಡಿ ಅಂತ. ಹಿಂಗಾಗಿ ನನಗೂ ಅದ್ರ ಮೇಲೆ ತುಂಬಾ ಆಸಕ್ತಿ ಇತ್ತು ಮೇಡಮ್.
ಹ್ಮ್ ಹ್ಮ್ ಹ್ಮ್.
ಅದಕ್ಕೋಸ್ಕರ ನಾನ್ ಜನಪದನ ಜಾಸ್ತಿ ನನ್ಗ ಇದ್ರೊಳಗ ಅಳವಡಿಸ್ಕೊಂಡ್ಬಿಟ್ಟೆ ನೋಡಿ ಮೇಡಮ್.
ಹಾ ಹಾ
ಇವಾಗ್ಲೂ ಅವ್ರು ನನ್ನ ಕಡೆ ಉಸಿರು ಇರುವವರೆಗೇನು ನಾನು ಹಾಡ್ತಾನೆ ಇರ್ಬೇಕು, ಮಕ್ಕಳಿಗೆಲ್ಲ ಹೇಳ್ತಾ ಇರ್ಬೇಕು.
ಹಾ.
ಆ ಮಕ್ಕಳು ಹಾಡಿದ್ರೆ ನನ್ ಖುಷಿ.
ನೀವು ಇವಾಗ ಮಕ್ಳುಗಳಿಗೆ ನೀವು ಹೇಳ್ಕೊಡ್ತಾ ಇದ್ದೀರಾ, ಬರೇ ಜನಪದ ಮಾತ್ರನಾ ಅಥವಾ ಬೇರೆ ಯಾವ್ದು?
ಹಾ, ಹೇಳ್ಕೊಡ್ತೇನೆ ಮೇಡಮ್ ಅವ್ರೆ. ಹಾ, ಇಲ್ಲ ಮೇಡಮ್, ಜನಪದ ರೀ, ಭಾವಗೀತೆ, ಭಕ್ತಿಗೀತೆ, ಅಕ್ಕ ಮಹಾದೇವ್ರ ವಚನ, ಬಸವಣ್ಣವ್ರ ವಚನ ಪ್ರತಿಯೊಂದನ್ನು ಕಲಿಸ್ಕೊಡ್ತೇನೆ ಮೇಡಮ್ ಅವ್ರೆ.
ಹ್ಮ್ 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 ಹ್ಮ್.
ಯಾವ ದೇವ್ರ ಸಾಂಗ್ ಬೇಕಂದ್ರು ಹಾಡ್ತೇನೆ ಮೇಡಮ್ ಅವ್ರೆ. ನನ್ಗೆ ನಮ್ಮ ಯಜಮಾನ್ರು ಒಂದೊಂದ್ಸಲ ಬೈತಾರೆ, ಬಿಡ ಏನ್ ಹಾಡ್ತೀಯ ನೀನ್ ಅಂತಿರ್ತಾರ.
ಓಕೆ ಓಕೆ.
ನನ್ಗ ಅದೇನೋ ಒಂದ್ ಹಾಡಿದ್ರೆ ಖುಷಿ ಮೇಡಮ್ ಅವ್ರೆ.
ಹಾಡಿನ ಭಾರಿ ಹುಚ್ಚರಿ ಅವಳಿಗೆ.
ಹಾ,
ಟಿವಿ ಇದ್ದಿಲ್ಲಲ್ಲ ಅವಾಗ. ಆ ಟೈಮ್ದಾಗ ಒಂದು ಟ್ರಾನ್ಸಿಸ್ಟರ್ ರೇಡಿಯೋ ಇದ್ದಿಲ್ಲ. ಆದ್ರೆ ಯಾವ್ದೊಂದು ಭಕ್ತಿಗೀತೆ ಹಾಡು ಹತ್ತಿದಂದ್ರ ರೊಟ್ಟಿ ಮಾಡೋದು ಬಿಟ್ಟಾಗೆ ಬಂದು ಒಂದು ಇದ್ರಾಗ ಬರ್ಕೊಂಡು ದಾಟಿ ಹಚ್ಚಿ ಬಿಟ್ಟಿದ್ಲು.
ಹಾ ಹಾ ಹಾ.
ಹಾಡಿನ ಹುಚ್ಚು ಭಾಳ ಯಾವಾಗಲೂ ಭಾಳ ಅವರಿಗೆ.
ಅಂದ್ರೆ ಇವಾಗ ಒಂದು ಜನಪದ ಹಾಡನ್ನ ಹಾಡ್ಬೋದಾ ನಮ್ಗೋಸ್ಕರ?
ಹಾಡ್ತೇನೆ ಮೇಡಮ್.
ಹಾ
ನಮ್ ರಾಯರ್ ಇಲ್ಲೇ ಇದ್ದಾರ್ರಿ.
ಹಾ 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 ಹಾ.
ಅದು ನನ್ನ ರಾಯ ಬರಲಿಲ್ಲ ಉಣ್ಣಾಕ, ನಾ ಎಲ್ಲಾರ ಹೋಗ್ಲವನ ಹುಡುಕಾಕ.
ಇಲ್ಲೇ ಇದ್ದೀನಿ,
ನನ್ನ ರಾಯ ಬರಲಿಲ್ಲ ಉಣ್ಣಾಕ, ನಾ ಎಲ್ಲಾರ ಹೋಗ್ಲವನ ಹುಡುಕಾಕ. ನಾ ಎಲ್ಲಾರ ಹೋಗ್ಲವನ ಹುಡುಕಾಕ, ನಾ ಎಲ್ಲಾರ ಹೋಗ್ಲವನ ಹುಡುಕಾಕ. ಇವಂಗ ಮನೆ ಕಡೆ ಚಿಂತಿ ಇಲ್ಲಾಕ, ನನ್ನ ರಾಯ ಬರಲಿಲ್ಲ ಉಣ್ಣಾಕ, ನಾ ಎಲ್ಲಾರ ಹೋಗ್ಲಿವ್ನ ಹುಡುಕಾಕ.
ಹ್ಮ್.
ಕೆಟ್ಟ ಮಂದಿ ಸಂಗ ಇವಗ್ಯಾಕ, ಯವ್ವ ಬರ್ಬರ್ತ ಕಲ್ತಾನ ಕುಡಿಯಾಕ. ಕೆಟ್ಟ ಮಂದಿ ಸಂಗ ಇವಗ್ಯಾಕ, ಯವ್ವ ಬರ್ಬರ್ತ ಕಲ್ತಾನ ಕುಡಿಯಾಕ.
ನಾನು ಕುಡಿಯೇ ಇಲ್ಲ.
ಹೊಂಟಾನ ಮನೆ ಹಾಳ ಮಾಡಾಕ, ನಿಂತಾನ ಮನೆ ಹಾಳ ಮಾಡಾಕ, ಯವ್ವ ಬರ್ಬರ್ತ ಕಲ್ತಾನ ಆಡಾಕ. ನನ್ನ ರಾಯ ಬರಲಿಲ್ಲ ಉಣ್ಣಾಕ, ನಾ ಎಲ್ಲಾರ ಹೋಗ್ಲಿವ್ನ ಹುಡುಕಾಕ.
ವಾಯ್ಸ್ ಮಾತ್ರ ಅಮೇಜಿಂಗ್ ಆಗಿದೆ ಮ್ಯಾಮ್.
ಹ್ಮ್.
ತುಂಬಾ ಚೆನ್ನಾಗಿದೆ.
Thank you madam ಅವರೇ.
ಕಂಠ ಚೆನ್ನಾಗಿದೆ ರೀ.
ಹಾ, ಚೆನ್ನಾಗಿದೆ. ಮತ್ತೆ ಯಾವ್ದಾದ್ರ ನೀವು ಹಾಡ್ತೀರಾ?
ಮೇಡಮ್ ಒಂದು ವಚನ ಹೇಳ್ತೀನಿ.
ಇವಾಗೇನೋ ಜನಪದ ನೀವು ನಿಮ್ ತಾಯಿಯಿಂದ ಕಲ್ತ್ರಿ ಅಂತ ಹೇಳಿದ್ರಿ.
ಓಕೆ, ಬಕಾಲತ್ತು. ಹಾ, ಓಕೆ.
ಮತ್ತೆ ಬೇರೆ ಬೇರೆ ಯಾವ್ದಾವ್ ರೀತಿಯಲ್ಲಿ ನೀವು ಇವಾಗ ಜನಪದ ಬಿಟ್ಟು ಭಾವಗೀತೆ ಮತ್ತೆ ಭಕ್ತಿ ಗೀತೆ, ಬಸವಣ್ಣನ ವಚನಗಳು, ಅದು ಯಾವ್ದ್ರಿಂದ ನೀವು ಕಲ್ತ್ರಿ?
ಅದು ಒಂಥರ ಏನು ಮನಸ್ಸಲ್ಲಿ ಆಸಕ್ತಿ ಮೇಡಮ್ ಅವರೇ, ನಾನು ಕಲಿಬೇಕು, ಅಯ್ಯೋ ಇದು ಒಂದೇ ಹಾಡ್ಬೇಡ, ಇನ್ನೊಂದು ಹಾಡು ಹಾಡ್ಬೇಕು, ಇನ್ನೊಂದು ಕಲಿಬೇಕಂತ ಅದು ಒಂದೇನೋ ನನ್ನಲ್ಲೇನೋ ಹುಟ್ಕೊಂತಂತ, ಅದೇನೋ ಭಗವಂತ ಕೊಟ್ಟಂತದ್ ನನಗೆ ಆಶೀರ್ವಾದ ಅನ್ಕೊಂತೇನೆ ಮೇಡಮ್ ಅವರೇ.
ಹಾ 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 ಬಸವಣ್ಣನ ವಚನಗಳು ಅಂದ್ರೆ ತುಂಬಾ ಒಳ್ಳೆ ವಚನಗಳು ತುಂಬಾನೇ ಇದಾವೆ.
ಹಾ ಹಾ ಮೇಡಮ್ ಅವರೇ.
ಹಾ, ಒಂದು ಬಸವಣ್ಣನ ವಚನಗಳು ಹೇಳಿ ಮ್ಯಾಮ್.
ಹಾ, ಓಕೆ. ಇದು ಬಸವಣ್ಣನವರ ವಚನ.
ಹ್ಮ್.
ಕಾಯ ವಿಕಾರ ಕಾಡುವುದಯ್ಯ, ಕಾಯ ವಿಕಾರ ಕಾಡುವುದಯ್ಯ, ಮನೋವಿಕಾರ ಕೂಡುವುದಯ್ಯ, ಮನೋವಿಕಾರ ಕೂಡುವುದಯ್ಯ, ಕಾಯ ವಿಕಾರ ಕಾಡುವುದಯ್ಯ, ಕಾಡುವುದಯ್ಯ, ಇಂದ್ರಿಯ ವಿಕಾರ ಸುಳಿವುದಯ್ಯ, ಇಂದ್ರಿಯ ವಿಕಾರ ಸುಳಿವುದಯ್ಯ, ಸುಳಿವಿನೊಳಗೆ ಸುಳಿಯುತ್ತಲಿದ್ದೇನೆ, ಸುಳಿವಿನೊಳಗೆ ಸುಳಿಯುತ್ತಲಿದ್ದೇನೆ, ಸಿಲುಕಿಸದಿರಯ್ಯ, ಸಿಲುಕಿಸದಿರಯ್ಯ, ಕಾಯ ವಿಕಾರ ಕಾಡುವುದಯ್ಯ, ಅನ್ಯ ಚಿತ್ತ ಬಿಡಿಸದಿರಯ್ಯ, ಅನ್ಯ ಚಿತ್ತ ಬಿಡಿಸದಿರಯ್ಯ, ನಿಮ್ಮ ಚಿತ್ತ ಬಿಡಿಸಯ್ಯ, ನಿಮ್ಮ ಚಿತ್ತ ಬಿಡಿಸಯ್ಯ, ಕಾಯ ವಿಕಾರ ಕಾಡುವುದಯ್ಯ, ಅನುಪಮ ಸುಖ ಸರಾಯ ಶರಣರಲಿ, ಅನುಪಮ ಸುಖ ಸರಾಯ ಶರಣರಲಿ, ಕೂಡಲ ಸಂಗಮ ದೇವಯ್ಯ, ಕೂಡಲ ಸಂಗಮ ದೇವಯ್ಯ, ಇದನ್ನೇ ಬೇಡುವೆನಯ್ಯ, ಇದನ್ನೇ ಬೇಡುವೆನಯ್ಯ, ಕಾಯ ವಿಕಾರ ಕಾಡುವುದಯ್ಯ, ಕಾಯ ವಿಕಾರ ಕಾಡುವುದಯ್ಯ, ಕಾಡುವುದಯ್ಯ, ಕಾಡುವುದಯ್ಯ.
ತುಂಬಾ ಚೆನ್ನಾಗಿತ್ತು ಮ್ಯಾಮ್. ನೋಡಿದ್ರಲ್ಲ ವೀಕ್ಷಕರೇ, ಇವರು ತುಂಬಾ ಒಂದು ವಾಯ್ಸ್ ಮಾತ್ರ ಅಮೇಜಿಂಗ್ ಆಗಿದೆ. ಈ ತರ ಕಲಾವಿದ್ರು ತುಂಬಾ ಅಪರೂಪ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಎಲೆಮರಿಕಾಯಾಗಿ ಇವರು ಇರ್ತಾರೆ ಕಲಾವಿದ್ರು. ಜನಪದ ಕಲಾವಿದ್ರು ಅಂದ್ರೆ ಇವಾಗ ಜಾಸ್ತಿ ಎಲ್ಲೂ ಕಾಣಿಸೋದೇ ಇಲ್ಲ ಜನಪದ ಕಲಾವಿದ್ರು. ಹಂಗಾಗಿ ವೀಕ್ಷಕರಿಗೆ ನಾವು ಇದು ಒಂದು ಕಿರು ಪರಿಚಯನ ನಾನು ಮಾಡಿಸ್ತಾ ಇದ್ದೀನಿ.